Welcome back to my channel. ಸ್ನೇಹಿತರೆ, ಈ ದಿನ ಪಂಚಮಿ ತಿಥಿ ಇದೆ. ಪಂಚಮಿ ತಿಥಿ ಅಂದ್ರೇ ವಾರಾಹಿ ದೇವಿಗೆ ತುಂಬ ಶಕ್ತಿಯುತವಾದ ದಿನ. ಆ ದಿನ ಅವರವರ ಶಕ್ತಿಯ ಅನುಸಾರ ದೇವಸ್ಥಾನಕ್ಕೆ ಹಾಗೂ ಮನೆಯಲ್ಲಿ ನೀವು ಸರಳ ವಿಧಾನದಲ್ಲೇ ಪೂಜೆ ಮಾಡಿಕೊಳ್ಬಹುದು. ವಾರಾಹಿ ದೇವಿಗೆ ಯಾವ ಒಂದು ನೈವೇದ್ಯ ಇಷ್ಟ ಅನ್ನೋದು ಕೂಡ ತುಂಬ ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ಇದೆಲ್ಲ ನಾವು ಮಾಡೋದಕ್ಕಾಗಲ್ಲ ಅನ್ನೋರು ಈ ಒಂದು ಮಂತ್ರನ, ಈ ಮಂತ್ರ ಯಾವಾಗಲೂ ಹೇಳ್ಕೊಳ್ಬಹುದು. ಹಾಗೆ ಈ ವಿಶೇಷ ದಿನದಲ್ಲಿ ನೀವು ಹೇಳ್ಕೊಳ್ಳೋದ್ರಿಂದ, ಈ ಪಂಚಮಿ ಆಗಿರೋದ್ರಿಂದ ಬೇಗ ನಮ್ಮ ಕೋರಿಕೆಗಳು ನೆರವೇರುತ್ತೆ ಸ್ನೇಹಿತರೆ. ದೇವಸ್ಥಾನಗಳಲ್ಲಿ, ವಾರಾಹಿ ದೇವಿಯ ದೇವಸ್ಥಾನಗಳಲ್ಲಿ ಈ ಒಂದು ಬೀಜ ಮಂತ್ರನ ಯಾವಾಗಲೂ ಪಠಣೆ ಮಾಡ್ತಾರೆ. ಅಲ್ಲಿಗೆ ಹೋಗುವ ಭಕ್ತಾದಿಗಳೆಲ್ಲರೂ ಸ್ನೇಹಿತರೆ, ನಮ್ಮ ಕಷ್ಟಗಳೆಲ್ಲ ತೀರೋಗುತ್ತೆ. ನಾವು ಏನೇ ಒಂದು ಈ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಭೂಮಿಗೆ ಸಂಬಂಧಪಟ್ಟಂತೆ ಲಿಟಿಗೇಷನ್ ಪ್ರಾಬ್ಲಮ್ ಇದ್ರೂ, ಮತ್ತಿನ್ನೇನೋ ತೊಂದರೆಗಳಿದೆ, ಆಸ್ತಿ ವಿಚಾರದಲ್ಲಿ ವಿವಾದಗಳು ನಡೀತಾ ಇದೆ, ಏನೇ ಇರಬಹುದು ಸ್ನೇಹಿತರೆ, ಅದಕ್ಕೆಲ್ಲನೂ ನೀವು ನಂಬಿಕೆ ಇಟ್ಟು ಈ ಮಂತ್ರನ ಕಣ್ಣು ಮುಚ್ಕೊಂಡು ಒಂದು ನಿಮಿಷ ಹೇಳ್ಕೊಳ್ಳೋದ್ರಿಂದ ನಮ್ಮ ಕೋರಿಕೆಗಳು ಯಾವ ಥರ ನೆರವೇರುತ್ತೆ ಅನ್ನೋದು ನೀವೇ ನೋಡಬಹುದು. ಯಾಕೆಂದರೆ ಬರೀ ದಿನಗಳಲ್ಲೇ ಹೇಳ್ಕೊಳ್ಳೋದು ತುಂಬ ವಿಶೇಷವಾಗಿರುತ್ತೆ. ಅಂಥದ್ರಲ್ಲಿ ವಾರಾಹಿ ದೇವಿಗೆ ಪ್ರಿಯವಾದಂಥ ಪಂಚಮಿ ತಿಥಿ ತುಂಬ ಶಕ್ತಿದಾಯಕವಾದ ಒಂದು ದಿನ ಸ್ನೇಹಿತರೆ. ಸಪ್ತ ಅಷ್ಟಮಾತೃಕೆಯರಲ್ಲಿ 5ನೇ ಸ್ಥಾನ ಪಡೆದಿರೋದು ತಾಯಿ. ಅದಕ್ಕೋಸ್ಕರ ಈ ದಿನ ನಾವು ನಂಬಿಕೆ, ಶ್ರದ್ಧಾ ಭಕ್ತಿಯಿಂದ ಪಠಣೆ ಮಾಡೋದ್ರಿಂದ ಪ್ರಸನ್ನಳಾಗ್ತಾಳೆ ತಾಯಿ. ಆದರೆ ಈ ಮಂತ್ರನ ನೀವು ಪಠಣೆ ಮಾಡಬೇಕಾದ್ರೆ ಒಂದು ನಾನ್ ವೆಜ್ ತಿಂದಿರಬಾರ್ದು, ಹಾಗೆ ಹೆಣ್ಮಕ್ಳಾದರೆ ಪೀರಿಯಡ್ಸ್ ಆಗಿದ್ದರೆ ಹೇಳ್ಕೊಳ್ಬಾರ್ದು ಸ್ನೇಹಿತರೆ. ಅತಿ ಕಠಿಣವಾದ ಸಮಸ್ಯೆಗಳು ನಾವು ಎದುರಿಸ್ತಾ ಇದ್ದೀವಿ, ಅದರಿಂದ ತಕ್ಷಣಕ್ಕೆ ನಾವು ಈಗ ಹೊರಗೆ ಬರಬೇಕು ಅನ್ನೋರಾದರೆ ತಪ್ಪದೆ ಈ ಒಂದು ಏನು ಹೇಳಿದೆ ಅದೆಲ್ಲ ನೋಡದೆ ನೀವು ಹೇಳ್ಕೊಳ್ಬಹುದು. ಮಂತ್ರ ಡಿಸ್ಪ್ಲೇ ಆಗ್ತಾಯಿದೆ ಸ್ನೇಹಿತರೆ. ಈ ಮಂತ್ರನ ನೀವು ದಯವಿಟ್ಟು ಪಠಣೆ ಮಾಡುವಾಗ ಒಂದು TV ಹಾಕ್ಕೊಂಡು ಅಥವಾ ಫೋನಲ್ಲಿ ನೋಡಿಕೊಂಡು ಮತ್ತಿನ್ನೆಲ್ಲೋ ಮಾತಾಡಿಕೊಂಡು, ಅಂದರೆ ಕಾನ್ಸಂಟ್ರೇಷನ್ ಇಲ್ಲದೆ ನಾವು ಮನಸ್ಸನ್ನು ಬೇರೆ ಕಡೆ ಬಿಟ್ಟು ಹೇಳ್ಕೊಳ್ಬಾರ್ದು. ನಮಗೆ ಪೂರ್ತಿಯಾಗಿ ನಂಬಿಕೆ ಇದೆ, ನಾವು ಹೇಳ್ಕೊಂಡ್ರೆ ನಮ್ಮ ಪ್ರಾಬ್ಲಮ್ಸ್ ಎಲ್ಲ ತೀರೋಗುತ್ತೆ ಅನ್ನುವ ನಂಬಿಕೆ ಇದ್ದರೆ ನೀವು ಇದನ್ನು ಪಠಣೆ ಮಾಡಬಹುದು. ಈ ದಿನ ಪಂಚಮಿ ತಿಥಿ ಅಲ್ವಾ, ಅದಕ್ಕೋಸ್ಕರ ಏನೂ ಮಾಡೋದಕ್ಕಾಗಲಿಲ್ಲ ಅನ್ನೋರು ಕೂಡ ಈ ಮಂತ್ರನ ನೀವು ಹೇಳ್ಕೊಳ್ಳಿ. ತುಂಬ ಜನಕ್ಕೆ ಈ ವಾರಾಹಿ ದೇವಿಯ ಸಂಕಲ್ಪ ಮಾಡಿಕೊಂಡು ನಾವು ಒಂದು ನಮಗೆ ಹೊಸದಾಗಿ ಮನೆ ಕಟ್ಟಬೇಕು, ಹೊಸದಾಗಿ ಬಿಸ್ನೆಸ್ ಮಾಡಬೇಕು, ಏನೋ ಎಲ್ಲ ಹೊಸ ಹೊಸದಾಗಿ ನಾವು ಕಷ್ಟಪಡ್ತಾ ಇದ್ದೀವಿ, ಅದಕ್ಕೆ ತಾಯಿಯ ಆಶೀರ್ವಾದ ಬೇಕು ಅನ್ನೋರು ಈ ದಿನಗಳಲ್ಲಿ ಸಂಕಲ್ಪ ಮಾಡಿಕೊಂಡು ತೆಂಗಿನಕಾಯಿ ದೀಪಾರಾಧನೆ ಹಾಗೂ ನಿಂಬೆಹಣ್ಣುಗಳ ಒಂದು ಪರಿಹಾರನ ಮಾಡಿಕೊಳ್ಬಹುದು ಸ್ನೇಹಿತರೆ. ಮಂತ್ರ ಈಗಿದೆ, ಅದನ್ನು ನೀವು ಬರ್ಕೊಂಡಾದ್ರೂ ಹೇಳ್ಕೊಳ್ಬಹುದು, ಅಥವಾ ಹಾಗೇ ಹೇಳ್ಕೊಳ್ತೀವಿ ಅನ್ನೋದಾದರೂ ಇನ್ನಷ್ಟು ಸಂತೋಷ. ಒಂದೇ ಒಂದು ನಿಮಿಷ ಕಣ್ಣು ಮುಚ್ಕೊಂಡು ಇದನ್ನು ಪಠಣೆ ಮಾಡೋದ್ರಿಂದ ಎಲ್ಲ ಕಷ್ಟಗಳನ್ನು ನಾವು ಪಾರು ಮಾಡ್ಕೊಳ್ಬಹುದು. ತುಂಬ ಜನಕ್ಕೆ ವಾರಾಹಿ ದೇವಿಯ ದೇವಸ್ಥಾನಕ್ಕೆ ಹೋದಾಗ ಈ ಮಂತ್ರನ ಪಠಣೆ ಮಾಡಿರೋದ್ರಿಂದ ಎಲ್ಲ ಒಂದು ಸಕಾರಾತ್ಮಕವಾಗಿ ನೆರವೇರ್ತಾ ಇದೆ. ನಮಗೆ ಆಶ್ಚರ್ಯ ಆಗ್ತಾ ಇದೆ, ಇದಾಗೋದಿಲ್ವೇನೋ ಅಂತ ಅಂದ್ಕೊಂಡಿದ್ವಿ, ಅಂಥದ್ದು ಕೂಡ ನಮಗೆ ಆಗಿದೆ ಅಂತಂದ್ಬಿಟ್ಟು ತುಂಬ ಗೊತ್ತಿರುವವರು ತಿಳಿಸಿರುವಂತಹ ಒಂದು ಮಂತ್ರ ಸ್ನೇಹಿತರೆ. ಅದಕ್ಕೋಸ್ಕರ ನಿಮ್ಮ ಕಷ್ಟಗಳು ಕೂಡ ಪಾರಾಗಲಿ, ಎಲ್ರಿಗೂ ಬಂದಿರುವ ಕಷ್ಟಗಳನ್ನ ತೀರಿಸಿಕೊಳ್ಳುವ ಒಂದು ಆತ್ಮಸ್ಥೈರ್ಯ ತಾಯಿ ಕೊಡಲಿ ಅಂತ ನಾನು ಕೂಡ ಈ ಮುಖಾಂತರ ಕೇಳ್ಕೊಳ್ತೀನಿ. ಇಷ್ಟೇ ಸರಳವಾಗಿ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.